ಮಹಾಮಾನವತಾವಾದಿ, ಮಹಾದಾರ್ಶನಿಕ, ಜನಪರ ಚಿಂತಕ, ಸಂವಿಧಾನ ಶಿಲ್ಪಿಯಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಜಗತ್ತು ಕಂಡ ಮಹಾನ್ ಚಿಂತಕರಾಗಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಅಧ್ಯಕ್ಷ ಮಂಜುನಾಥ್ ಕೆಂಗಾರ್ ಮತ್ತು ದುರ್ಗೇಶ್ ಕಾಳಿ, ಮುತ್ತು ಕಾಳಿ ಅವರು ಹೇಳಿದರು. ಕುಕನೂರು ತಾಲೂಕಿನ ಕುದುರಿಮೋತಿ ಎಸ್ಸಿ ಕಾಲೋನಿ ಶ್ರೀ ದುರ್ಗಾದೇವಿ ದೇವಸ್ಥಾನ ಹತ್ತಿರ ಏಪ್ರಿಲ್ ಹದಿನಾಲ್ಕರಂದು ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿ ವಿಜೃಂಭಣೆಯಿಂದ ಮಾಡಲಾಯಿತು. ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಗಮನಿಸಿದಾಗ ಒಬ್ಬ ವ್ಯಕ್ತಿ ಎಷ್ಟೊಂದು ಸಾಧನೆ ಮಾಡಲು ಸಾಧ್ಯವಿದೆಯಲ್ಲ ಎಂಬ ಬೆರಗು ಮೂಡಿಸುತ್ತದೆ. ಸಮಾಜದಲ್ಲಿ ಭೇದ ಭಾವ ಹೋಗಲಾಡಿಸಲು ಶ್ರಮಿಸಿದರು. ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ನಡೆಸಿ ಸಮಾಜ ಸುಧಾರಣಾ ಕಾರ್ಯ ಮಾಡಿದ್ದಾರೆ. ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಜನಿಸಿದ ಮಹಾನ್ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಕಷ್ಟದ ಜೀವನ ನಡೆಸಿದರು. ಶತಶತಮಾನಗಳಿಂದಲೂ ನೊಂದ ಶೋಷಿತ ಕುಟುಂಬ ವರ್ಗದಲ್ಲಿ ಜನಿಸಿದ ಅಂಬೇಡ್ಕರ್ ರವರು ವಿಶ್ವ ಮಟ್ಟದಲ್ಲಿ ಕಂಡ ಶ್ರೇಯಸ್ಸು ಗಮನಾರ್ಹ ಎಂದರು. ಈ ಸಂದರ್ಭದಲ್ಲಿ ಶಿವಮೂರ್ತ್ಯಪ್ಪ ಮೈಲಪ್ಪ ಕಾಳಿ, ದ್ಯಾಮಪ್ಪ ಕೆಂಗಾರ್, ವಿಜಯ್ ಕುಮಾರ್ ದಾಸರ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಧರ್ಮಣ್ಣ ಕಾಳಿ, ಸಮಾಜದ ಹಿರಿಯ ಮುಖಂಡ ದುರ್ಗಪ್ಪ ಕಾಳಿ, ದೊಡ್ಡೀರಪ್ಪ ಕಾಳಿ, ಯಂಕಪ್ಪ ಕಾಳಿ, ಮರಿಯಪ್ಪ ಕೆಂಗಾರ್, ಯಂಕಪ್ಪ ಕಾಳಿ, ಗವಿಸಿದ್ದಪ್ಪ ಕಾಳಿ, ಹನುಮ ಹನುಮಂತಪ್ಪ ನಡುಲರ್, ಶಿವಪ್ಪ ನಡುಲಾರ್, ಶಿವಣ್ಣ ನಡುಲರ್, ಕವಿ ಧರ್ಮಣ್ಣ ಕಾಳಿ, ಗಾಳೆಪ್ಪ ಕಾಳಿ, ನಿಂಗಪ್ಪ ನಡುಲರ್ ಹಾಗೂ ಸಮಾಜದ ಹಿರಿಯರು, ಮುಖಂಡರು ಸೇರಿದಂತೆ ಇತರರು ಇದ್ದರು.